ವಿರೋಧ ಪಕ್ಷದಲ್ಲಿ ಇದ್ದಾಗ ಅವ್ರು ಹೇಳಿದ್ರು, ಸಾಲ ಮಾಡಿ ಹೋಳಿಗೆ ತಿನ್ಲಿಕ್ಕಾಗುತ್ತಾ ಹೇಳಿದ್ರು ಅವ್ರು. ಇವತ್ತು ನಾವು ಸಿದ್ದರಾಮಯ್ಯನವರಿಗೆ ಕೇಳಾಕ ಇಚ್ಛೆ ಪಡ್ತೇನೆ, ಇವತ್ತು ನೀವು ಯಾರಿಗೆ ಹೋಳಿಗೆ ತಿನ್ಸಾಕ ಅಥವಾ ಯಾವ ಹೋಳಿಗೆ ತಿನ್ಸಾಕ ಈ ಸಾಲ ನೀವು ಮಾಡಿರಿ, ಇದ್ರ ಬಗ್ಗೆ ಬಹಳ ವಿವರವಾಗಿ. ಯಾರಿಗೆ ಹೋಳಿಗೆ ಅಲ್ಲ, ಸಿದ್ದರಾಮಯ್ಯನವ್ರಂದ್ರೆ ಬಿರಿಯಾನಿ ತಿನ್ಸಾಕ, ಯಾರಿಗೆ ಬಿರಿಯಾನಿ ತಿನ್ಸಾಕ ಸಾಲ ಮಾಡಿರಿ ಅಂತ ಹೇಳಿ ಇವತ್ತು ನಾವು ಕೇಳ್ಬೇಕಾಗ್ತಿತ್ತು. ಇದನ್ನ ನಾವು ಕಂಪೇರ್ ಮಾಡಿದ್ರೆ ನಮ್ಮ ಬೊಮ್ಮಾಯಿ ಅವರಿದ್ದಾಗ, ಬೊಮ್ಮಾಯಿ ಅವರು ಈ ಬಜೆಟ್ ಅನ್ನ, ಅವ್ರ ಕೊನೆ ಬಜೆಟ್ ಅನ್ನ ಏನ್ ಕೊಟ್ಟು ಹೋದ್ರು, ಅವಾಗ 19,200 ಕೋಟಿ ರೂಪಾಯಿ ಅಡಿಷನಲ್ ಅವರು ಇಟ್ಟು ಹೋಗಿದ್ರು. ಅಂದ್ರೆ ಅವ್ರಿಗೆ ಖರ್ಚು ಮತ್ತು ನಮ್ಮ ವೆಚ್ಚ ಉತ್ಪನ್ನ ಅದ್ರ ನಡುವಿನ ಗ್ಯಾಪ್ ಏನಿತ್ತು 19,000 ಅಲ್ಲ 13,000 ಚಿಲ್ಲರ ಕೋಟಿ ರೂಪಾಯಿಯನ್ನು ಅವರು ಇಟ್ಟು ಹೋಗಿದ್ರು. ಅಂದ್ರೆ ಅವರು ಉಳಿತಾಯ ಆ 13,000 ಚಿಲ್ಲರ ನಾವು ಬೇರೆ ರೀತಿಯ ಬಂಡವಾಳ ವೆಚ್ಚಕ್ಕೆ ಉಪಯೋಗ ಮಾಡ್ಕೊಳ್ಳುವಂತ ಅವಕಾಶ ಇತ್ತು. ಅದೇ ರೀತಿ ಸರ್ಪ್ಲಸ್ ಬಜೆಟ್ ಅಂತೆ ಅದಕ್ಕೇನ್ ಹೇಳ್ತಾರೆ, ಆ ಸರ್ಪ್ಲಸ್ ಬಜೆಟ್ ಅನ್ನು ಇಟ್ಟು ಹೋಗಿದ್ರು. ಅದೇ ರೀತಿ ಅವರು ಒಟ್ಟಾರೆ ಸಾಲ ಏನ್ ತೆಗೆದುಕೊಂಡಿದ್ರು ಅದು ಕೂಡ ಕೇವಲ ನಮ್ಮ ಈಗಿನ ಸರ್ಕಾರ, ಈಗಿನ ಸಿದ್ದರಾಮಯ್ಯರವರು ಹೇಳ್ತಿದ್ದಾರೆ 29.4% ಆಫ್ GSDP ನಾವು ಸಾಲ ತೆಗೆದುಕೊಂಡೇವೆ ಅಂತ ಹೇಳ್ತಿದ್ದಾರೆ. ಅದು ಕೂಡ ಫಿಗರ್ ನಾನು ಅದಕ್ಕೆ ನೆಕ್ಸ್ಟ್ ಬರ್ತೇನೆ, ಅದು ಎಷ್ಟು ಮಟ್ಟಿಗೆ ಸರಿ ಇದೆ, ಎಷ್ಟು ಮಟ್ಟಿಗೆ ಅದು ಸರಿ ಇಲ್ಲ ಅಂತೇಳಿ. ಇದೆಲ್ಲ ಫಿಗರ್ಸ್ ನಾವು ನೋಡಿದಾಗ ಸಿದ್ದರಾಮಯ್ಯನವರು 16 ವರ್ಷದ ಬಜೆಟ್ ದಲ್ಲಿ ಅವರು ಬಹಳ ಒಳ್ಳೆ ರೀತಿಯಿಂದ ಬಜೆಟ್ ಅವ್ರು ಏನ್ ಪ್ರೆಸೆಂಟ್ ಮಾಡ್ತಾರಂತ ಇಟ್ಕೊಂಡಿದ್ರು, ಅದ್ರ ಪ್ರಕಾರ ಆಗಿಲ್ಲಲ್ಲ ಅಂತ ಹೇಳಿ ಅನಿಸ್ತದೆ. ಇಷ್ಟು ದೊಡ್ಡ ಪ್ರಮಾಣದ ಇವರು ಸಾಲ ಮಾಡಿ ಅದನ್ನ ಬಜೆಟ್ ಅನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಆದ್ರೆ ಈ ಬಜೆಟ್ ಸಾಲ ಮಾಡಿದ್ದಕ್ಕೆ ಏನಾದ್ರೂ ಹೋಳಿಗೆ ಆದ್ರೂ ಏನ್ ತಿನ್ಸಾಕತ್ತಾರೇನ್ಪ, ಅವರೇ ಹೇಳಿದ ಪ್ರಕಾರ ಸಾಲ ಮಾಡಿದ್ರು ಹೋಳಿಗೆ ತಿನ್ಸಾತಾರ ಅಂತ ಹೇಳಿ ನಾನು ನೋಡಾತಿದ್ದೆ. ಬೇರೆ ಬೇರೆ ರಾಜ್ಯದ ಕಂಪ್ಯಾರಿಸನ್ ಸ್ವಲ್ಪ ನಾನು ಮಾಡ್ತಾ ಇದ್ದೆ, ಏನು ಸಿದ್ದರಾಮಯ್ಯನವರು ಏನ್ ಮಾಡಿದಾರೆ ಅಂತ ಹೇಳಿ. ಈಗ ನಮ್ಗೆಲ್ಲರಿಗೂ ಬಹಳ ಸಮೀಪ ಇರುವಂತ ವಿಷಯ, ಇಡೀ ರಾಜ್ಯದ ಜನತೆಗೆ ಸಮೀಪ ಇರುವಂತ ವಿಷಯ ಅಂತಂದ್ರೆ ಶಿಕ್ಷಣ. ಶಿಕ್ಷಣಕ್ಕೆ ಎಷ್ಟು ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ದಾಗ, ಅದನ್ನ ನಾವು ನೋಡಿದ್ರೆ ಮಾನ್ಯ ಅಧ್ಯಕ್ಷರೇ, ಇಡೀ ದೇಶದಲ್ಲಿ ಶಿಕ್ಷಣಕ್ಕೆ 15% ಬಜೆಟ್ ಗೆ ಸ್ಪೆಂಡ್ ಮಾಡ್ತಾರೆ ತಮ್ಮ ಬಜೆಟ್ ಇದು. ಆದ್ರ ನಮ್ಮ ಕರ್ನಾಟಕ ಅರೌಂಡ್ 10.9% ಶಿಕ್ಷಣದ ಮೇಲೆ ಇವತ್ತು ಖರ್ಚು ಮಾಡ್ತಾ ಇದೆ. ಅಂದ್ರೆ ಶಿಕ್ಷಣಕ್ಕೆ ಇದು ಮಾತಾಡಿದ್ರ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಬಾಯಿ ತೆಗೆದ್ರೆ ಕನ್ನಡದ ಬಗ್ಗೆ ಮಾತಾಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು, ಅಥವಾ ಶಿಕ್ಷಣದ ಬಗ್ಗೆ ಹಂಗ ಹಿಂಗ ಅಂತೆಲ್ಲ ಎಲ್ಲ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರ. ಆದ್ರ ದುಡ್ಡು ತೆಗೆದಿಟ್ಟಿದ್ದು ಮಾತ್ರ ಬೇರೆ ರಾಜ್ಯಗಳಿಗಿಂತ 10.8% ಅಲೋಕೇಶನ್ ಶಿಕ್ಷಣದ ಮೇಲೆ ಆಗೈತಿ. ನಾವೆಲ್ಲ ಪಾಪ ಬಿಹಾರಕ್ಕೆ ಬೈತಿರ್ತೇವೆ, ಅವ್ರು ಬಿಹಾರದವ್ರು ಹಂಗದಾರ ಹಿಂಗದಾರಂತೆ. ನಾವು 10.8% ನಾವು ಬಿಟ್ರೆ, ನಾವು ಖರ್ಚು ಮಾಡಿದ್ರೆ ಬಿಹಾರ ಅಂತ ರಾಜ್ಯ 21.4% of their budget they are spending on education. Assam 17% ಖರ್ಚು ಮಾಡ್ತಾ ಇದೆ, MP 14.9% ಖರ್ಚು ಮಾಡ್ತಾ ಇದೆ. ಮಿಜೋರಾಂ ಅಂತ ಗುಡ್ಡಗಾಡು ಪ್ರದೇಶದಲ್ಲಿ ಇರುವಂತವು ಕೂಡ 17.2%. ನಮ್ಮಂತ ದೊಡ್ಡ ರಾಜ್ಯ 4 ಲಕ್ಷ ಪ್ಲಸ್ ಇರುವಂತ ರಾಜ್ಯ ರಾಜಸ್ಥಾನ 19.5% ಖರ್ಚು ಮಾಡ್ತಾ ಇದೆ ಎಜುಕೇಶನ್ ಮೇಲೆ. ನಮ್ ದೇಶ ಖರ್ಚಿದೆ 10.8%. ಇವ್ರ ಶಿಕ್ಷಣದ ಬೆಲೆ ಬೇಡ, ನಮ್ಮ ಪ್ರಿಯಾಂಕ ಖರ್ಗೆ ಅವ್ರದ್ದು ಡಿಪಾರ್ಟ್ಮೆಂಟ್ ಐತಲ್ಲ, ಅದಕ್ಕೆ ಏನ್ ಮಾಡ್ಯಾರ ಅಂತ ಹೇಳಿ ನಾನು ಅದನ್ನ ನೋಡ್ತಾ ಇದ್ದೆ. ನಾನು ಅನ್ಕೊಂಡಿದ್ದೆ ಪ್ರಿಯಾಂಕ ಖರ್ಗೆ ಅವರ ತಂದೆಯವರು ನಮ್ಮ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲಾರ್ಕಿಂತ ಅವ್ರಿಗೆ ಹೆಚ್ಚು ಬಜೆಟ್ ಕೊಟ್ಟಿರ್ತಾರ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. ಆದ್ರೆ ಅವ್ರದ್ದು ರೂರಲ್ ಡೆವಲಪ್ಮೆಂಟಿಗೆ ಅಂದಾಜು ಒಂದು 3%ಕ್ಕಿಂತ ಕಡಿಮೆನ ಕೊಟ್ಟಾರ. ನ್ಯಾಷನಲ್ ಎವರೇಜ್ ಎಷ್ಟಿದೆ ಅಧ್ಯಕ್ಷರೇ? ನ್ಯಾಷನಲ್ ಎವರೇಜ್ ರೂರಲ್ ಡೆವಲಪ್ಮೆಂಟಿಗೆ 5.1% ಐತೆ, 5.1% ಇಡೀ ರಾಜ್ಯದ ಎಲ್ಲಾ ರಾಜ್ಯಗಳು ಕೂಡಿ ದೇಶದಲ್ಲಿ ಖರ್ಚು ಮಾಡೋದು. ನಮ್ಮ ರಾಜ್ಯದಲ್ಲಿ ಎಷ್ಟು ಖರ್ಚು ಮಾಡತ್ತಿದೆ? 3%ಕ್ಕಿಂತನೂ ಕಡಿಮೆ. ನಮ್ಕಿಂತ ಬಾಜುಕಿನ ಯಾವ್ದೇ ರಾಜ್ಯಗಳು, ಜಾರ್ಖಂಡ್ ಅಂತ ರಾಜ್ಯಕ್ಕೆ ತಗೊಂಡ್ರೆ ಮತ್ತೆ 15.9% ಖರ್ಚು ಮಾಡತೈತಿ. ಬಿಹಾರ್ ಕೂಡ 10.6% ಖರ್ಚು ಮಾಡತೈತಿ. ನಾಗಾಲ್ಯಾಂಡ್ 7.5, ಅಲ್ಲೇನ ರೂರಲ್ ಏರಿಯಾ ಅಂತಂದ್ರೆ ಅಲ್ಲ ಅಗ್ರಿಕಲ್ಚರೇ ಇಲ್ಲ, ಅಂತ ಅಲ್ಲಿ ಕೂಡ 7.5% ಖರ್ಚು ಮಾಡತೈತಿ. ಆದ್ರೆ ಪಾಪ ನಮ್ಮ ಪ್ರಿಯಾಂಕ ಖರ್ಗೆ ಅವ್ರ ಡಿಪಾರ್ಟ್ಮೆಂಟಿಗೆ ನಮ್ಮ ಮುಖ್ಯಮಂತ್ರಿಗಳು ಏನ್ ಸಿಟ್ಟೈತೋ ಏನೋ ಅದು ಕೊಟ್ಟಿಲ್ಲ.